ಡಾಕ್ಟರ್ BR ಅಂಬೇಡ್ಕರ್ಗೆ, ಡಾಕ್ಟರ್ BR ಅಂಬೇಡ್ಕರ್ಗೆ, ಡಾಕ್ಟರ್ BR ಅಂಬೇಡ್ಕರ್ಗೆ.
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಧಮ್ಮ ದೀಕ್ಷಾ ದಿನಾಚರಣೆ.
ಚಿರಾಯವಾಗಲಿ, ಚಿರಾಯವಾಗಲಿ.
ಧಮ್ಮ ದೀಕ್ಷಾ ದಿನಾಚರಣೆ.
ಚಿರಾಯವಾಗಲಿ, ಚಿರಾಯವಾಗಲಿ.
ಧಮ್ಮ ದೀಕ್ಷಾ ದಿನಾಚರಣೆ.
ಚಿರಾಯವಾಗಲಿ.
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
DSS ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
DSS ಜಿಂದಾಬಾದ್.
ಡಾಕ್ಟರ್ ಅಶ್ವಥ್ ಅಂತೇಜ, ರಾಜ್ಯ ಅಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿ. ನಮ್ಮ ಜೊತೆಗೆ ಬೆಂಗಳೂರು ವಿಭಾಗ ಸಂಯೋಜಕರಾದಂಥ ನಂಜುಂಡಪ್ಪನವರಿದ್ದಾರೆ ಮತ್ತು ಅಹಿಂದ ರಾಜ್ಯ ಅಧ್ಯಕ್ಷರಾದಂಥ ಶೋಭಾ ಅವರಿದ್ದಾರೆ, ಜಿಲ್ಲಾ ಸಂಯೋಜಕರಾದ ಅಂಬರೀಷ್ ಅವರಿದ್ದಾರೆ, ಜಿಲ್ಲಾ ಸಂಘಟನಾ ಸಂಯೋಜಕರಾದ ಜೈಮಾಲ್ ಅವರಿದ್ದಾರೆ, ಮಾಲೂರು ತಾಲೂಕು ಸಂಯೋಜಕರಾದ ಹುಲ್ಮಂಗಲ ಶಂಕರ್ ಅವರಿದ್ದಾರೆ, ಮತ್ತು ಹಿರಿಯ ಮುಖಂಡರಾದಂಥ ಹುಲ್ಮಂಗಲದ ಕೃಷ್ಣಪ್ಪನವರಿದ್ದಾರೆ, ಮತ್ತು ಅಲ್ಪಸಂಖ್ಯಾತರ ವಿಭಾಗದ ರಾಜ್ಯ ಮಟ್ಟದ ಮುಖಂಡರಾದಂಥ ಮುಜೀರ್ ಅಹಮದ್ ಅವರಿದ್ದಾರೆ, ಚಿನ್ನಸ್ವಾಮಿ ಅವರು ಉಪಾಧ್ಯಕ್ಷರಿದ್ದಾರೆ, ರಾಜು ಅವರಿದ್ದಾರೆ. ಆಮೇಲೆ ನಮ್ಮ ಕಾಮರ್ಸ್ನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಹಿಳಾ ಸಂಘದ ಅಧ್ಯಕ್ಷರಾದಂಥ ಲಕ್ಷ್ಮಮ್ಮನವರಿದ್ದಾರೆ, ಸುಬ್ಬಮ್ಮ ಅವರಿದ್ದಾರೆ, ಆಮೇಲೆ ನಮ್ಮ ರಾಮಾದೇವರಿದ್ದಾರೆ, ಎಲ್ಲ ಎಲ್ಲ ಭಾಗವಹಿಸಿದ್ದಾರೆ. ಇವತ್ತು October 14, 1956ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧಮ್ಮ ದೀಕ್ಷಾ ತಗೊಂಡಂಥ ದಿನ. ಇಂದಿಗೆ 70ನೇ ವರ್ಷದಲ್ಲಿ ಬೌದ್ಧ ಧಮ್ಮ ದೀಕ್ಷಾ ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೀವಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವರತ್ನ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟದೆ ಹೋಗಿದ್ದರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ, ಡೆಮಾಕ್ರಸಿ, ಮನುಷ್ಯತ್ವ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋದು ಕನಸಿನ ಮಾತಾಗಿತ್ತು. ಅವ್ರು ಹುಟ್ಟಿದ ಕಾರಣಕ್ಕಾಗಿ ಇವತ್ತು ಈ ದೇಶದಲ್ಲಿ ಎಲ್ಲ ವರ್ಗದ ಜನ, ಎಲ್ಲ ಸಮಾಜದ ಜನ, ಬೈಬಲ್ ಯಾವ ರೀತಿ ಕ್ರಿಶ್ಚಿಯನ್ನರಿಗೆ ಪವಿತ್ರ ಗ್ರಂಥವು, ಮುಸ್ಲಿಮರಿಗೆ ಕುರಾನ್ ಯಾವ ರೀತಿ ಪವಿತ್ರ ಗ್ರಂಥವೋ, ಹಿಂದೂಗಳಿಗೆ ರಾಮ ಭಗವದ್ಗೀತೆ ಎಷ್ಟು ಪವಿತ್ರವೋ, ಇವೆಲ್ಲವೂಗಿಂತ ಪವಿತ್ರವಾದಂಥದ್ದು ಭಾರತ ಸಂವಿಧಾನ. ಅಂಥ ಸಂವಿಧಾನವನ್ನು ಕೊಟ್ಟಂಥ ಮಹಾನುಭಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೀಕ್ಷೆ ತಗೊಂಡು ಇವತ್ತಿಗೆ 70ನೇ ವರ್ಷದಲ್ಲಿ ನಡೀತಾ ಇದೆ. ಆ ಕಾರಣಕ್ಕಾಗಿ ನಾವು ಇವತ್ತು ಇಡೀ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೀಕ್ಷಾ ಕಾರ್ಯಕ್ರಮ ದಿನಾಚರಣೆ ನಡೀತಾ ಇದೆ. ಅಂಬೇಡ್ಕರ್ ಅವರು ಬದುಕಿದ್ದಾಗ 8 ಲಕ್ಷ ಜನರ ಜೊತೆ ದೀಕ್ಷೆ ತಗೊಂತಾರೆ. ನಾವು ಅವರನ್ನು, ಅಂಬೇಡ್ಕರ್ ಅವರ ನಡೆಯಲ್ಲಿ ಅಂಬೇಡ್ಕರ್ ವಾದಿಗಳಂತ ಹೇಳ್ತಕ್ಕಂಥ ನಾವು ಅಂಬೇಡ್ಕರ್ ಅವರ ಅಂಬೇಡ್ಕರ್ ಅವರ ಋಣದಲ್ಲಿರ್ತಕ್ಕಂಥವ್ರು ನಾವು. ಇವತ್ತು ನಾವು ಈ ದೇಶದ ಜಾತಿ ಅಳಿಬೇಕಾದ್ರೆ, ಈ ದೇಶದ ಅಸ್ಪೃಶ್ಯತೆ ನಾಶ ಆಗಬೇಕಾದ್ರೆ, ಈ ದೇಶದಲ್ಲಿ ಸರ್ವರು ಸಮನಾಗಿ ಬಾಳಬೇಕಾದ್ರೆ, ಈ ದೇಶದಲ್ಲಿರೋ ಎಲ್ಲ ಮನುಷ್ಯರು ಮನುಷ್ಯರಾಗಿ ಬದುಕಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಡೆದ ದಾರಿಯಲ್ಲಿ ಬುದ್ಧನ ಕಡೆಗೆ ನಾವು ಹೋಗ್ಬೇಕಾಗ್ತದೆ. ಆ ಕಾರಣಕ್ಕಾಗಿ ಸರ್ಕಾರ ಕೂಡ ಈಗ ಬುದ್ಧ ಕಾಲಮಲ್ಲಿ ಬುದ್ಧ ಧರ್ಮವನ್ನು ಸೇರಿಸಲಿಕ್ಕೆ ಅವಕಾಶ ಕೊಟ್ಟಿದೆ. ಅದರಲ್ಲಿ ಯಾರ್ಯಾರು ನಿಮ್ಮ ಧರ್ಮ ಮರಳಿ ಮನೆಗೆ ಅಂತ, ನಮ್ಮ ಧರ್ಮ ಮರಳಿ ಮನೆಗೆ, ನಾವು ಯಾರ್ದೋ ಮನೇಲಿ ಬಾಡಿಗೆಗಿದ್ದೀವಿ, ಬಾಡಿಗೆ ಮನೇಲಿದ್ದೀವಿ, ಜಾತ್ಯತೆ ಅನುಭವಿಸ್ತಾ ಇದ್ದೀವಿ, ಕಷ್ಟ ಅನುಭವಿಸ್ತಾ ಇದ್ದೀವಿ, ನಮ್ಗೆ ಸಾಕಾಗಿ ಹೋಗಿದೆ. ನಮ್ಮ ಮನೆಗೆ ನಾವು ಹೋಗೋದಂತಂದರೆ ಬುದ್ಧನ ಮನೆಗೆ ನಾವು ಹೋಗೋಂಥದ್ದು. ಆ ಕಾರಣಕ್ಕಾಗಿ ನಾವೆಲ್ಲರೂ ಎಲ್ಲ ನಮ್ಮ ಸಂಘಟನೆ ಪದಾಧಿಕಾರಿಗಳೆಲ್ಲರೂ ಕೂಡ ಎಲ್ಲ ಕಡೆ ನಮ್ಮ ಧರ್ಮದ ಕಾಲಮಲ್ಲಿ ಬುದ್ಧ ಅಂತ ಸೇರಿಸ್ಬೇಕು ಅಂತ ನಾನು ದಲಿತ ಸಂಘರ್ಷ ಸಮಿತಿ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಎರಡನೇದು ಏನು, ಈಗ ಸುಪ್ರೀಂ ಕೋರ್ಟಿನ CJI ಗವಾಯಿರವರು, ಬುದ್ಧಿಸ್ಟ್ ಅವರು, ಅಂಬೇಡ್ಕರ್ ಅವ್ರ ತಂದೆ ಅಂಬೇಡ್ಕರ್ ಅನುಯಾಯಿಗಳು, ಅವ್ರ ಮೇಲೆ ಒಬ್ಬ ರಾಜೇಶ್ ಕಿಶೋರ್ ಅಂತ 71 ವರ್ಷದ ತಲೆಕೆಟ್ಟ ವಕೀಲ, ಅವನೊಬ್ಬ ಹುಚ್ಚ, ಅವನೊಬ್ಬ mad man, was unfit for advocate ಅಂಥವನು ಸಂವಿಧಾನ ಅಂತಂದರೆ ಶಾಸಕಾಂಗ, ಸಂವಿಧಾನದಲ್ಲಿ ಒಂದು ಅಂಗ ಅದು ಕಾನೂನು ಅಂಗ, ಕಾನೂನು ವ್ಯವಸ್ಥೆ ಒಂದು ಅಂಗ. ಆ ಪವಿತ್ರವಾದ ಅಂಗದಲ್ಲಿರೋದು ಸಂವಿಧಾನ. ಆ ಸಂವಿಧಾನ ಪೀಠಕ್ಕೆ ಚಪ್ಪಲಿ ಎಸೆದಿದ್ದಾನೆ ಅಂತಂದರೆ ಇದು ಗಂಭೀರವಾದ ವಿಚಾರ. ಅವನು ನಾನೊಬ್ಬ ಸನಾತನವಾದಿ, ಸನಾತನಕ್ಕೆ ಅವಮಾನ ಆಗಿದೆ ಅಂತ ಅವನು ಹೇಳಿದ್ದಾನೆ. ನಾವು ಓಪನ್ ಆಗಿ ಹೇಳ್ತೀವಿ, ನಮಗೆ 2,500 ವರ್ಷಗಳಿಂದ ಅವಮಾನ ಆಗಿದೆ, ಅದನ್ನು ಕಟ್ಕೊಳ್ಳೋರೆ ನಮ್ಗೆ 2,500 ನೀವು ಕೊಟ್ಟಂಥ ದಬ್ಬಾಳಿಕೆ, ನೀವು ಮಾಡಿದಂಥ ಅವಮಾನ, ನೀವು ಕೊಟ್ಟಂಥ ಹಿಂಸೆ, ನೀವು ಕೊಟ್ಟಂಥ ದೌರ್ಜನ್ಯಗಳನ್ನ ಸಹಿಸ್ಕೊಂಡು ಬಂದಿದ್ದೀವಲ್ಲ, ನಾವು ಇನ್ನೆಷ್ಟು, ನಮಗೆ ಎಷ್ಟು ತಾಳ್ಮೆ ಇರಬೇಕು. ನಾವು ಅವರಷ್ಟು ಕೀಳರಲ್ಲ. ನಮ್ಮ ಹತ್ರ ಚಪ್ಪಲಿ ಬೇಕಾದಷ್ಟು ರಾಶಿ ರಾಶಿಗಳಿದ್ದಾವೆ. ನಾವು ಮನಸ್ಸು ಮಾಡಿದರೆ ಆ ಚಪ್ಪಲಿ ಹಾಕಿದರೆ ಅವ್ನು ಮುಳುಗೋಗ್ತಾನೆ. ನಾವು ಆ ಕೆಲಸ, ನೀಚ ಕೆಲಸ ನಾವು ಮಾಡೋದಿಲ್ಲ. ಅವನನ್ನು ಭಾರತ ಸರ್ಕಾರ ಅವನು ಚಪ್ಪಲಿ ಎಸೆದಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್, ಇದು ಏನೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಸಂವಿಧಾನ ಪೀಠಕ್ಕೆ ಸಹ ಅವನು ಚಪ್ಪಲಿ ಎಸೆದಿದ್ದಾನೆ. ಆದ್ದರಿಂದ ಈ ದೇಶದ ರಾಷ್ಟ್ರಪತಿಗೆ ಅವಮಾನ ಆಗಿದೆ, ಅದರಿಂದ ಈ ರಾಷ್ಟ್ರದ ಪ್ರಧಾನಮಂತ್ರಿಗೆ ಅವಮಾನ ಆಗಿದೆ, ಈ ಭಾರತ ದೇಶದ 140 ಕೋಟಿ ಜನಕ್ಕೆ ಅವಮಾನ ಆಗಿದೆ. ಅದನ್ನು ನಾವು ಕರ್ನಾಟಕ ದಲಿತ ಸಂಘ ಖಂಡಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಏನೆಲ್ಲ ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಮತ್ತು ವಕೀಲರು, ಮತ್ತು ಎಲ್ಲ ವರ್ಗದ ಸಮಾಜದ ಜನರು 17ನೇ ತಾರೀಕು ಕರ್ನಾಟಕ ಬಂದ್ ಕರೆ ಕೊಟ್ಟಿದ್ದಾರೆ. ಆ ಬಂದ್ಗೆ ಕರ್ನಾಟಕ ದಲಿತ ಸಂಘ ಸಂಪೂರ್ಣ ಬೆಂಬಲ ಘೋಷಣೆ ಮಾಡಿದ್ದೀವಿ. ನಿಮ್ಮೆಲ್ಲರ ಸಮ್ಮುಖದಲ್ಲಿ, ನಿಮ್ಮೆಲ್ಲರ ಸಹಕಾರದಲ್ಲಿ ತಾವೆಲ್ಲರೂ ಕೂಡ ಕೋಲಾರ ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ಬಂದು ಮಾಡಲಿಕ್ಕೆ ಸಹಕಾರ ಮಾಡಬೇಕು. ಎಲ್ಲರೂ ಕೂಡ ಅಹಿಂಸಾತ್ಮಕವಾಗಿ, ಪ್ರೀತಿ ವಿಶ್ವಾಸದಿಂದ, ಸ್ವಯಂ ಪ್ರೇರಿತವಾಗಿ ಎಲ್ಲ ಕಡೆ ಬಂದ್ ಮಾಡಬೇಕು. ಆ ಬಂದನ್ನು ಯಶಸ್ವಿ ಮಾಡಬೇಕು. ಆ ಬಂದ್ನಿಂದ ನಮ್ಮ ಶಕ್ತಿ ಎಷ್ಟಿದೆ, ನಾವು ಈ ದೇಶವನ್ನು, ಈ ಸಂವಿಧಾನವನ್ನು, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಾವು ಕಾಪಾಡಲಿಕ್ಕೆ ಸಮರ್ಥರಾಗಿದ್ದೇವೆ. ನಾವು ಯಾವುದೇ ಕಾರಣಕ್ಕೆ ಹಿಂದೋಗಲ್ಲ ಅನ್ನೋದು ಸಂದೇಶ ಹೋಗ್ಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್.
ಜೈ ಭೀಮ್.